ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮನ್ನೆಲ್ಲ ಇವತ್ತಿನ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಒಂದು ತಿಂಗಳಾಯಿತು ಮಾಡಿಕೊಂಡು, ಅಕ್ಷಯ ತೃತೀಯದ ಬೆಳಗ್ಗೆ ನೆಕ್ಸ್ಟ್ ಡೇ ಮಾಡಿರೋಂತಹ ವ್ಲಾಗ್ ಇದು. ಇದು ನಮ್ಮಮ್ಮನ ಮನೆಯಲ್ಲಿ ಕೊಟ್ಟಿಗೆ ಕಟ್ಟಿಸಿದ್ರು ಎಮ್ಮೆಗಳಿಗೋಸ್ಕರ. ಆ ಕೊಟ್ಟಿಗೆಗೆ ಪೂಜೆ ಮಾಡ್ತಾ ಇರೋದು, ನವಗ್ರಹ ಪೂಜೆ ಹೋಮ ಎಲ್ಲ ಮಾಡ್ತಾ ಇರೋದು. ಅಕ್ಷಯ ತೃತೀಯ ಮೇ ಸಾರಿ ಏಪ್ರಿಲ್ ಮೂವತ್ತರಲ್ಲಿತ್ತಲ್ವ, ಇದು ಮೇ ಒಂದನೇ ತಾರೀಕು ಗುರುವಾರ ದಿನ ಪೂಜೆ ಇಟ್ಕೊಂಡಿದ್ರು. ಅವತ್ತಿನ ದಿನದ ವ್ಲಾಗ್ನ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವು ಕಾರಣಗಳಿಂದ ವ್ಲಾಗ್ನ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ನಾನು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಜೋಯಿಸರು ಇನ್ನು ಆರೂವರೆ ಅಷ್ಟರಲ್ಲೇ ಬಂದು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ನಮಗೆ ಏಳುವರೆ ಅಷ್ಟರಲ್ಲಿ ಪೂಜೆನ ಶುರು ಮಾಡ್ತೀವಿ ಅಂತ ಹೇಳಿದರು. ಅಷ್ಟರಲ್ಲೆಲ್ಲ ರೆಡಿ ಇರಿ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರು ಹೋಗ್ಬಿಟ್ಟು ಚನ್ನರಾಯಪಟ್ಟಣಕ್ಕೆ ಜೋಯಿಸ್ರನ್ನ ಕರ್ಕೊಂಡು ಬಂದರು. ನಾವು ಒಳಗಡೆ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ವಿ. ಅಷ್ಟರಲ್ಲಿ ಜೋಯಿಸರು ಅವರಿಗೆ ಪೂಜೆಗೆ ಏನೇನು ಬೇಕು ಅದನ್ನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಒಳಗಡೆ ಇಲ್ಲಿ ಶಾಲಿನಿ ಸಜ್ಜಿಗೆನ ಮಾಡ್ತಿದ್ದಾಳೆ. ನಮ್ಮಮ್ಮ ಸ್ವಲ್ಪ ಎಲ್ಲ ತಿರುವಿಟ್ಟು ಮಾಡಿಕೊಟ್ಬಿಟ್ಟು ಹೋದರು. ಇವಾಗ ಅವಳೆಲ್ಲ ಚೆನ್ನಾಗಿ ತಿರುಗಿ ಉಂಡೆನ ಮಾಡ್ತಿದ್ದಾಳೆ. ಹಾಗೆ ನೀವು ಅಲ್ಲಿ ಚೋರ್ಗೆ ಹತ್ರ ನೋಡ್ತಾ ಇರ್ಬೋದು, ಏನು ಚಿಗಣಿ ತಂಬಿಟ್ಟು ಎಲ್ಲ ಜೋಯಿಸ್ರು ಹೇಳಿದರು, ಅದನ್ನು ಮಾಡಿಟ್ಟಿದ್ದಾರೆ. ಮತ್ತು ನೆನಕ್ಕಿ ನೆನ್ಗಡಲೆ ಅಂತ ಹೇಳ್ತೀವಿ, ಕಡಲೆಕಾಳನ್ನ ನೆನೆಸಿ ಅಕ್ಕಿ ಎಲ್ಲ ನೆನೆಸಿ ಕಪ್ಪೆಳ್ಳೆಲ್ಲ ಹಾಕಿ ಮಿಕ್ಸ್ ಮಾಡಿಡೋದು, ಅದನ್ನು ಕೂಡ ಎಲ್ಲ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ. ಪೂಜೆನ ಸಿಂಪಲ್ಲಾಗಿ ಮಾಡಿಸಿದ್ರಿಂದ ನಾವು ಯಾರನ್ನೂ ಕರೆದಿರಲಿಲ್ಲ. ನಮ್ಮ ಚಿಕ್ಕಪ್ಪ ಅವ್ರ ಮನೆಗಳಲ್ಲಿ, ಅಕ್ಕಪಕ್ಕದ ಮನೆಗಳಲ್ಲಿ ಅಷ್ಟೇ ಕರೆದಿದ್ದು. ಹಾಗೆ ನಮ್ಮ ಅತ್ತೆ ಮಾವ ಬಂದಿದ್ದರು ಅಷ್ಟೇ. ಬೆಳಗ್ಗೆನೇ ಬೇಗ ಎದ್ದು ಮನೇಲಿ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಏಳುವರೆ ಅಷ್ಟರಲ್ಲಿಗೆ ಜೋಯಿಸ್ರೆಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಇವಾಗ ಗಂಗೆ ಹತ್ರ ಪೂಜೆ ಮಾಡೋದಕ್ಕೆ ಅಂತ ಕರ್ಕೊಂಡು ಬಂದಿದ್ದಾರೆ. ಇವಾಗ ಮೊದಲು ಗಂಗೆ ಪೂಜೆ ಮಾಡಬೇಕಂತ ಹೇಳಿಬಿಟ್ಟು ಗೃಹ ಪ್ರವೇಶದ್ದು ಮೊದಲು ಗಂಗೆ ಪೂಜೆನೇ ಮಾಡಬೇಕಲ್ವ, ಅದಕ್ಕೋಸ್ಕರ ನೀರಿರೋ ಕಡೆ ನಮ್ಮ ಮನೆ ಎದುರುಗಡೆ ತೊಟ್ಟಿ ಇದೆ, ಅಲ್ಲಿ ಜೋಯಿಸರು ಗಂಗೆ ಪೂಜೆ ಮಾಡ್ತಿದ್ದಾರೆ.
ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಕಳಶ ಮೂರು ಜನಕ್ಕೆ ಮನೆ ಕುಂಕುಮ ಇಟ್ಟು ಕೆನ್ನೆಗೆ ಅರ್ಶಿನ ಇಟ್ಬಿಟ್ಟು ಒಂದೊಂದು ಕಳಶ ಕಟ್ಟಿ ಧ್ರುವನ್ ಕಳಶ ಯಾರು ಒತ್ಕೋತೀವಿ ಒತ್ಕೊಳ್ಳೋ.
ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಗೃಹ ಪ್ರವೇಶಕ್ಕೂ ಮುಂಚೆ ಗಂಗೆ ಪೂಜೆನ ಮಾಡಿ ಗಂಗೆನ ತಗೊಂಡು ಬಂದು ಆನಂತರ ಮುಂದೆ ಒಳಗಡೆ ಗೃಹ ಪ್ರವೇಶದ ಪೂಜೆಗಳನ್ನ ಶುರು ಮಾಡ್ಕೊಳ್ಳೋದು. ಇಲ್ಲಿ ನಮ್ಮಮ್ಮ ಡ್ಯಾಡಿನೇ ಪೂಜೆಗೆ ಕುತ್ಕೊಳ್ಳೋದ್ರಿಂದ ನಮ್ಮಮ್ಮನೇ ಎಲ್ರಿಗೂ ಕಂಕಣ ಕಟ್ಟಿ ಕುಂಕುಮನ ಕೊಡ್ತಾ ಇದ್ದಾರೆ. ಮೂರು ಜನ ಮುತ್ತೈದೆಯರು ಮೂರು ಕಳಸದಲ್ಲಿ ನೀರು ತಗೊಂಡು ಬಂದು, ಅಂದರೆ ಗಂಗೆನ ತಗೊಂಡು ಬಂದು ಪೂಜೆನ ಶುರು ಮಾಡ್ಕೊಳ್ಳೋದು.
ಶಾಂತ್ಯಂತು ಘೋರಾಣಿ ಶಾಂತ್ಯಂತು ಪಾಪಾನಿ ಶಾಂತ್ಯಂತ್ವಾತೀತಯಃ ಶುಭಾನಿ ವರ್ಧಂತಾಂ ವರ್ಧಂತಾಂ ಶುಭಾನಿ ಅಥೋ ದೇವಾ ಅವಂತು ನೋ ಯತೋ ವಿಷ್ಣುಕ್ಕೆ ಪೂಜೆ ಮಾಡಿ. ನಾಂ ಭಗವತೋ ವೀರ್ಯೇಣಾಂ ಭಗ ಭಗವತನುಮನ್ಯತಾಂ ತದ್ಭಗವಾನ್ ಪ್ರಜಾಪತಿಃ ದೋಪದೋಪಮಃ.
ಗೃಹ ಪ್ರವೇಶದಲ್ಲಿ ಮೊದಲು ಹಸು ಕರುನ ಮನೆ ಒಳಗಡೆ ಕರ್ಕೊಂಡು ಬಂದರೆ ಶುಭ ಅಂತ ಅರ್ಥ. ಅದಕ್ಕೋಸ್ಕರ ಇಲ್ಲಿ ಕರುನ ಒಳಗಡೆ ಮೊದಲು ಕರ್ಕೊಂಡು ಹೋಗೋದಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಕರುಗೆ ಹಾರ ಹಾಕಿ ಎಲ್ಲ ಇದು ಮಾಡೋಣ ಅಂತ ಹೇಳಿಬಿಟ್ಟು. ಹಸುನು ಬೇಕಿತ್ತು, ಆದರೆ ಹಸುನ ಕರ್ಕೊಂಡು ಬಂದಿರಲಿಲ್ಲ. ಬರೀ ಕರುನ ಮಾತ್ರ ಕರ್ಕೊಂಡು ಬಂದು ಒಳಗಡೆ ನುಗ್ಸಿದ್ದು. ಕರು ಪಾಪ ಅದು ಎದ್ರಕೊತ ಇತ್ತು ಹಾರ ಎಲ್ಲ ಹಾಕುವಾಗ, ಅದಕ್ಕೂ ಹೊಸ್ತಲ್ವ ಇದು, ಅದಕ್ಕೋಸ್ಕರ ಹೆದರ್ತಾ ಇತ್ತು ಅದು ಸ್ವಲ್ಪ. ಅದಕ್ಕೆ ಹಿಂಗೆ ಗಟ್ಟಿಯಾಗಿ ಇಟ್ಕೊಂಡು ನಮ್ಮ ಮನೆಯವರು ಮತ್ತು ರವಿಯಣ್ಣ ಅಂತ ಹೇಳಿ ಅವರು ನಮ್ಮೂರವರೇ ಇಬ್ಬರೂ ಇವಾಗ ಅದಕ್ಕೆ ಹಾಕ್ತಾಯಿದ್ದಾರೆ. ಈ ಕರು ಕೂಡ ನಮ್ಮ ಅಣ್ಣನ ಮನೆದೇನೆ, ನಮ್ಮ ಮನೆದೇನಲ್ಲ. ನಮ್ಮ ಮನೆಯಲ್ಲಿ ಇರೋದು ಬರೀ ಎಮ್ಮೆಗಳಷ್ಟೇ. ಮತ್ತು ಈ ಕರುಗೆ ಬಿಳಿ ಪಂಚೆನೂ ಕೂಡ ಒದಿಸ್ತಿದ್ದಾರೆ. ಜೋಯಿಸ್ರು ಹೇಳಿದ್ರು ಈ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಬಿಳಿ ಪಂಚೆ ಕೂಡ ಒದಿಸ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಜೋಯಿಸ್ರು ಮೂರು ಜನ ಮುತ್ತೈದೆಯವ್ರ ಹತ್ರ ಮೂರು ಕಳ್ಸಕ್ಕೂ ಸಹ ಪೂಜೆ ಮಾಡಿಸ್ತಾ ಇದ್ದಾರೆ. ಗಂಗೆನ ತೊಗೊಂಡು ಬಂದಮೇಲೆ ಇವಾಗ ಎಲ್ಲರೂ ಕಾಲಿಗೂ ನನ್ನ ಮಗಳು ನೀರು ಹಾಕ್ತಾ ಇದ್ದಾಳೆ. ಫಸ್ಟ್ ಎಲ್ರಿಗೂ ಕಾಲು ಒದ್ದೆ ಮಾಡಿಕೊಂಡು ಆನಂತರ ಮನೆ ಒಳಗಡೆ ಬರಬೇಕು. ನಾವು ಮೊದಲು ಮನೆ ಒಳಗಡೆ ಬರಬಾರ್ದು. ಕರು ಏನಿತ್ತು ಆ ಕರುಗೆ ಮೊದಲು ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಕರುನ ಮೊದಲು ಮನೆ ಒಳಗಡೆ ಕರ್ಕೊಂಡು ಹೋದ ನಂತರ ನಾವೆಲ್ಲರೂ ಹೋಗಬೇಕು. ಇದು ಕೊಟ್ಟಿಗೆಗೆ ಮಾಡಿಸ್ತಾ ಇರುವಂತಹ ಪೂಜೆ.
ಅವರು
ಇದು ಹಸು ಹಸು ಬಂದಿದೆ ನೋಡ್ಬೇಕಂತೆ.
ದರ್ಶನ ಮಾಡ್ಬಿಡಿ ಎಲ್ಲರೂ.
ಬನ್ನಿ, ನೀವು ನೋಡ್ಬೇಕಂತ ಯಜಮಾನ್ರು ಓನರು.
ಬಾಳೆಹಣ್ಣು ಹಾಕ್ತೀನಿ. ಧ್ರುವಂತೆ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತೆ ಇಂದ್ರಶ್ಚಾಗ್ನಿ.
ಆವಾಗಲೇ ಅವ್ರು ಏನು ಹೇಳಿದ್ರಂದರೆ, ಕರು ಒಳಗಡೆಗೆ ಬಂದಮೇಲೆ ಯಜಮಾನ್ರು ಬಂದು ಒಳಗಡೆಗೆ ನೋಡಬೇಕು, ಅದು ಒಳ್ಳೆಯದು ಅಂತ ಹೇಳಿಬಿಟ್ಟು ಹೇಳಿದ್ರು. ಅದಕ್ಕೆ ನಮ್ಮಮ್ಮ ಡ್ಯಾಡಿನ ಕರಿತಾಯಿದ್ರು, ಬನ್ನಿ ಯಜಮಾನ್ರು ಒಳಗಡೆಗೆ ಬಂದು ಕರು ಬಂದಿದೆ ಅಂತ ನೋಡಿ ಅಂತ ಹೇಳಿಬಿಟ್ಟು. ಈ ಕರುನ ಹೋಮಕುಂಡದ ಸುತ್ತ ಒಂದು ರೌಂಡ್ ಹಾಕಿಸ್ಬಿಟ್ಟು ಆಮೇಲೆ ಹೊರಗಡೆಗೆ ಕರ್ಕೊಂಡು ಹೋದರು.
ಇವಾಗ ಗಂಗೆ ಪೂಜೆ ಎಲ್ಲ ಮಾಡ್ಕೊಂಡು ಬಂದಾಯಿತು. ನವಗ್ರಹ ಪೂಜೆನ ಶುರು ಮಾಡ್ತಿದ್ದಾರೆ. ಪೂಜೆ ಶುರು ಮಾಡೋಕ್ಕೂ ಮುಂಚೆ ದೀಪ ಹಚ್ಚಿಸಿ ಪೂಜೆನ ಶುರು ಮಾಡ್ತಾಯಿದ್ದಾರೆ. ಅಮ್ಮ ಡ್ಯಾಡಿ ಪೂಜೆಗೆ ಕೂತ್ಕೊಳ್ಳೋದ್ರಿಂದ ನಮ್ಮ ಡ್ಯಾಡಿಗೆ ಕೆಳಗಡೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಚಕ್ಲಬಾಕ ಎಲ್ಲ ಹಾಕ್ಕೊಂಡು ಅವರಿಗೆ ಸೈಡಲ್ಲಿ ಆಪ್ರೇಷನ್ ಆಗಿದೆ. ಅದಕ್ಕೆ ನಮ್ಮಮ್ಮ ಕೆಳಗೆ ಕೂತಿದ್ದಾರೆ, ನಮ್ಮ ಡ್ಯಾಡಿಯವರು ಮೇಲೆ ಕೂತಿದ್ದಾರೆ.
ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೋ ಮಮ ಉಪಾರ್ಥ
ಕಟ್ ಮಾಡ್ತೀನಿ. ನೈನ್ ಸೆಕೆಂಡ್ ಆಗೈತೆ.
ನವಗ್ರಹ ಪೂಜೆ ಇವಾಗ ಮುಗೀತು. ನವಗ್ರಹ ಪೂಜೆ ಎಲ್ಲ ಆದಮೇಲೆ ಇವಾಗ ಹೋಮನ ಕೂಡ ಮಾಡ್ತಾಯಿದ್ದಾರೆ. ಪೂಜೆ ಏನೋ ಬೇಗನೆ ಮುಗಿಸಿದ್ರು. ನವಗ್ರಹ ಪೂಜೆ ಒನ್ ಅವರ್ ಮಾಡಿದ್ರೆ ಅನ್ಸುತ್ತೆ. ಇವಾಗ ಹೋಮನೂ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಇದನ್ನು ಆಲ್ಮೋಸ್ಟ್ ಒನ್ ಅವರ್ ಅಷ್ಟು ಮಾಡಿದ್ದಾರೆ ಹೋಮನ. ಹೋಮಕ್ಕೂ ಕೂಡ ಇವಾಗ ಎಲ್ಲರೂ ಕೂತ್ಕೊಂಡು ಹೋಮನ ಮಾಡ್ತಾಯಿದ್ವಿ. ನಮ್ಮನ್ನು ಸಹ ಹೋಮಕ್ಕೆ ಕರೀತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಅದಕ್ಕೇ ನೈಟ್ ಡ್ರೆಸ್ಸಲ್ಲೇ ಇದ್ದಾರೆ. ನಮ್ಮಮ್ಮ ಡ್ಯಾಡಿ ಅಷ್ಟೇ ಅಲ್ವಾ ಪೂಜೆ ಮಾಡೋದು ಅಂತ ಹೇಳಿ ನಾವು ಸುಮ್ಮನೆ ಇದ್ವಿ. ಹಾಗೆ ನನಗೂ ಕೂಡ ಸೀರೆ ಫಸ್ಟ್ ನಾನು ಹಾಕ್ಕೊಂಡಿರಲಿಲ್ಲ, ಚೂಡಿದಾರಲ್ಲಿ ಇದ್ದೆ ನಾನು. ಆನಂತರ ಎಲ್ಲ ಗಂಗೆ ಪೂಜೆ ಎಲ್ಲ ಮಾಡಬೇಕಲ್ವ ಅಂತ ಹೇಳಿಬಿಟ್ಟು ಆವಾಗ ಮನೆಯಲ್ಲೇ ಒಂದು ಸೀರೆ ಇತ್ತು, ಅದನ್ನೇ ಹಾಗೆ ಹಾಕ್ಕೊಂಡಿದ್ದೆ. ಹೀಗೆ ಹೋಮಕ್ಕೆ ಕೂತ್ಕೋತೀವಿ ಅಂತ ಗೊತ್ತಿದ್ದಿದ್ರೆ ನಮ್ಮ ಮನೆಯವ್ರಿಗೂ ಒಂದು ವೈಟ್ ಶರ್ಟ್ ಹಾಕಿಸಿ ಕೂರಿಸ್ಬೋದಿತ್ತು. ಆದರೆ ನಮಗೇನು ಐಡಿಯಾ ಏನು ಇರಲಿಲ್ಲ. ಅವರು ಜೋಯಿಸರು ಹೋಮ ಮಾಡುವಾಗ ಬನ್ನಿ ಕೂತ್ಕೊಳ್ಳಿ ನೀವು ಮನೆಯವರೇ ಅಲ್ವಾ ಅಂತ ಹೇಳಿ ಅವರು ಕರೆದು ಕೂರಿಸ್ಕೊಂಡಿದ್ದು. ಇವಾಗ ಹೋಮ ಎಲ್ಲ ಆಯಿತು. ಇವಾಗ ಹೋಮದ ಕೊನೆಯ ಭಾಗ ಇದು.
ಕನಕನಕ ವಸ್ತುವಾಹನಾದೇ ದೇವತಾ ಅಗ್ನಿಂ ದೂತಂ ವೃಣೀಮಹೇ ಮಾನಸಜಂತೆ ಯತ್ರ ಪೂರ್ವೇ ಪೃಥಿವೀರಸಾ ಚ. ಗೌಡ್ರೆ, ಇವಾಗ ಅದು ಹತ್ಕೊಂಡ್ಬಿಡುತ್ತೆ. ಹಾ, ಎಲ್ಲರೂ ಲೈನಕ್ಕೆ ಒಬ್ರ ಕೈ ಒಬ್ರು ಟಚ್ ಮಾಡ್ಕೊಳ್ಳಿ. ಅದನ್ನ ಅಷ್ಟು ಬಗ್ಗಿಸ್ಬಿಡೋದು.
ಇಟ್ಕೊಳ್ಳಿ.
ಓಂ ಭವ್ಯಾಯ ಮುನಿವರ್ಯಾಯ ಪರಿಭೂತಾಯ ವಾಗ್ಗುಣೆ. ಆ ರೇಷ್ಮೆ ವಸ್ತ್ರನ ಬಿಟ್ಬಿಡಿ. ಆ ತುಪ್ಪ ಕೈಲಿ ಹಿಡ್ಕೊಳ್ಳಿ, ತುಪ್ಪನ ಒಬ್ರು ಕೈಲಿ ಹಿಡ್ಕೊಳ್ಳಿ. ಆ ಐದೈದು ಸೌಟ್ ಎಲ್ಲರೂ ಹಾಕಿ. ವಾಮ್ ದೇವ್ ಐದು ಸುತ್ತಲೂ ಹಾಕಿ, ಐದೈದು ಸೌಟ್ ಹಾಕಿ. ವಾಮ್ ಧ್ರುವಂತೆ ರಾಜ ವರುಣ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತೆ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾ ಧ್ರುವಂ. ಪುಣ್ಯಾಹ ದೇವತಾಭ್ಯೋ ನಮಃ, ವಾಸ್ತು ಪುರುಷ ದೇವತಾಭ್ಯೋ ನಮಃ, ಮಹಾಗಣಪತಿ ದೇವತಾಭ್ಯೋ ನಮಃ.
ಆಯ್ತು ಆಯ್ತು, ಡ್ಯಾಡಿ ಕೊಡಿ.
ಅವ್ರು ಐದು ಸೌಟ್ ಹಾಕಿ, ಹಾಕಿ ಐದು ಸೌಟ್ ಹಾಕಿ, ಸುತ್ತಲೂ ಹಾಕಿ.
ಹಾಕಿ ನೀವು ಇಬ್ರಲ್ಲಿ ಡ್ಯಾಡಿ ಐದ
ದೇವ ದೇವೋತ್ತಮ ದೇವತಾ ಕರ್ಮ ದೂರಕ್ಕೆ ಇಟ್ಕೊಳ್ಳಿ, ಹಿಂದೆ ಹಿಂದೆ ದೂರ.
ದೂರಕ್ಕೆ ಇಟ್ಕೊಂಡು ಹಾಕಿ.
ದೇವದೇವೋತ್ತಮಂ ದೇವತಾ ಸ್ಥಾನಂ.
ನಮಗೆ ಪೂಜೆದು ಎಲ್ಲ ಕಂಪ್ಲೀಟ್ ವೀಡಿಯೋ ಮಾಡಿಕೊಟ್ಟಿದ್ದು ಇವಳೇನೆ. ಇವಾಗ ಹೋಮಕ್ಕೆ ತುಪ್ಪ ಹಾಕ್ತಿದ್ದಾಳಲ್ಲ ಅವಳು, ಅವಳು ಶಾಲಿನಿ ಕಸಿನ್. ಅವಳು ನಮಗೆ ಎಲ್ಲ ಪಾಪ ಚೆನ್ನಾಗಿ ವೀಡಿಯೋ ಮಾಡಿಕೊಟ್ಲು. ಅವಳು ರಜಕ್ಕೆ ಅಂತ ಇಲ್ಲೇ ಬಂದಿದ್ಲಲ್ವ, ಆವಾಗ ನನ್ನ ಮಗಳ ಜೊತೆ ಆಟ ಆಡ್ಕೊಂಡಿದ್ಲಲ್ವ, ನಮ್ಮ ಮನೆಗೆ ಪೂಜೆಗೆ ಬಂದಿದ್ಲು. ಆವಾಗ ಎಲ್ಲ ಚೆನ್ನಾಗಿ ಪಾಪ ವೀಡಿಯೋನ ಮಾಡಿಕೊಟ್ಲು. ನನ್ನ ಮಗಳೂ ಕೂಡ ಅಲ್ಲಿ ಏನೇನೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದಿದ್ದರಿಂದ ಅವಳು ಮಾಡಿಕೊಟ್ಲು ವೀಡಿಯೋನ. ಇವಾಗ ಏನು ಬಲಿ ಹಾಕ್ತಾರೆ ಅಂತ ಹೇಳ್ತಾರೆ ನೋಡಿ ಮನೆ ಸುತ್ತನೂ, ಅದನ್ನು ಇವಾಗ ಮಾಡ್ತಾ ಇರೋದು. ಇವಾಗ ಜೋಯಿಸ್ರು ನಾಲ್ಕು ಮೂಲೆಗೂ ನಮ್ಮ ಅಮ್ಮನ ಹತ್ರನೇ ಎಲ್ಲನೂ ಇವಾಗೆಲ್ಲ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ನಾಲ್ಕು ಮೂಲೆಗೆ ಎಲ್ಲ ಇಟ್ಕೊಂಡು ಬಂದಾದಮೇಲೆ ಕೊನೆಯಲ್ಲಿ ಮುಂದೆ ಬಂದು ಬೂದುಗುಂಬಳಕಾಯಿ ಎಲ್ಲ ಇಟ್ಟು ಅಲ್ಲಿನೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಸಿ, ಇವಾಗ ಬೂದುಗುಂಬಳಕಾಯಿನೂ ಕೂಡ ನಾಲ್ಕು ಮನೆ ಸುತ್ತನೂ ನೀವಳಿಸ್ಕೊಂಡು ಬಂದು ಆನಂತರ ಬೂದುಗುಂಬಳಕಾಯಿ ಹೊಡೆಯೋದು. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಗೃಹ ಪ್ರವೇಶ ಮಾಡೋದು ನಾವು ವಾಸ ಮಾಡೋದಕ್ಕೆ ಅಂತ ಕಟ್ಟಿಸ್ಕೊಂಡಿರೋ ಮನೆಗಳಿಗೆ ಜೋಯಿಸ್ರನ್ನ ಕರೆಸಿ ಒಳ್ಳೇದಾಗಲಿ, ನಾವು ಹೋಗೋ ಮನೆಗೆ ಒಳ್ಳೇದಾಗಲಿ, ನಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಈ ರೀತಿ ಪೂಜೆಗಳನ್ನ ಹೋಮಗಳನ್ನೆಲ್ಲ ಮಾಡಿಸೋದು. ಆದರೆ ನಮ್ಮ ಮನೆಯಲ್ಲಿ ಇಲ್ಲಿ ದನ ಕರುಗಳಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ಮಾಡಿಸ್ತಾ ಇರೋವಂಥದ್ದು. ನಾವು ಮಾತ್ರ ಅಲ್ಲ, ತುಂಬ ಜನ ಮಾಡಿಸ್ತಾರೆ. ಆದರೆ ಗೃಹ ಪ್ರವೇಶ ನಾವು ವಾಸ ಮಾಡೋ ಮನೆಗಳಿಗೆ ಪ್ರತಿಯೊಬ್ಬರೂ ಮಾಡಿಸ್ತಾರೆ. ದನ ಕರುಗಳಿಗೆ ಅಂತ ಕಟ್ಸಿರೋ ಮನೆಗಳಿಗೆ ಮಾಡಿಸೋದು ಸ್ವಲ್ಪ ಕಡಿಮೆನೇ ಅಷ್ಟೇ. ಏನು ಅಂದರೆ ಕಟ್ಸಿದ ನಂತರನೇ ಒಂದು ಸ್ವಲ್ಪ ಅವರೇನೆ ಪೂಜೆ ಮಾಡಿಕೊಂಡು ದನ ಕರುಗಳನ್ನ ಕಟ್ಬಿಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಡ್ಯಾಡಿ ಇಲ್ಲ, ಅವರು ಅದಕ್ಕೂ ಕೂಡ ಜೋಯಿಸ್ರನ್ನ ಕರೆಸಿ ಹೋಮ ಎಲ್ಲ ಮಾಡಿಸಿ ಆನಂತರನೇ ಎಮ್ಮೆಗಳನ್ನ ಕಟ್ಟಬೇಕು ಅಂತಿದ್ದಿದ್ದು. ಈ ಮನೆ ರೆಡಿಯಾಗಿ ಒಂದು ತಿಂಗಳು ಮೇಲೆ ಆಯಿತು. ಅಂದರೆ ಪೂಜೆ ಮಾಡಿದ್ದಕ್ಕೂ ಮನೆ ರೆಡಿಯಾಗಿದ್ದಕ್ಕೂ ಒಂದು ತಿಂಗಳು ಮೇಲೇ ಆಗಿತ್ತು. ಆದರೆ ಕೆಲವು ಕಾರಣಗಳಿಂದ ಅದನ್ನು ಜೋಯಿಸ್ರನ್ನ ಕರೆಸಿ ಮಾಡೋಕ್ಕಾಗ್ತಿರ್ಲಿಲ್ಲ. ನಮ್ಮಮ್ಮ ಡ್ಯಾಡಿಗೆ ಫ್ರೀ ಇದ್ದಾಗ ಜೋಯಿಸ್ರಿಗೆ ಫ್ರೀ ಇರ್ತಿರ್ಲಿಲ್ಲ, ಅವರು ಬಂದು ಪೂಜೆ ಮಾಡಿಕೊಡೋದಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ಅವರು ಡೇಟ್ನ ತಗೊಂಡು ಅವ್ರಿಗೆ ಯಾವಾಗ ಫ್ರೀ ಇದೆ ಅಂತ ನೋಡಿಕೊಂಡು ಪೂಜೆನ ಮಾಡಿಸಿದ್ದು. ಅಕ್ಷಯ ತೃತೀಯ ದಿನ ಮಾಡ್ಸೋಕ್ಕೆ ಅಂತ ಇದ್ದರು. ಆದರೆ ಅವತ್ತು ಏನೋ ಜೋಯಿಸ್ರಿಗೆ ಫ್ರೀ ಇರಲಿಲ್ಲ, ಅದಕ್ಕೋಸ್ಕರ ಇನ್ನು ನೆಕ್ಸ್ಟ್ ಬೆಳಗ್ಗೆ ಬಂದು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತು ಕೂಡ ದಿನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಮಾಡಿಸಿದ್ದಿದ್ದು. ಮಾಡಿಸಿ ಆದಮೇಲೆ ಪೂಜೆ ಹೋಮ ಎಲ್ಲ ಆಗಿದ್ದ ದಿನ ರಾತ್ರಿ ಕರುಗಳನ್ನ ಅಂದರೆ ಹಸುವಿನ ಕರುಗಳನ್ನ ಕಟ್ಟಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಮ್ಮ ಅಣ್ಣವ್ರ ಮನೆಯಿಂದ ಎರಡು ಹಸು ಕರುಗಳನ್ನ ತಗೊಂಡು ಬಂದು ಅವತ್ತಿನ ರಾತ್ರಿ ಕಟ್ಟಿ ಆಮೇಲೆ ನಮ್ಮ ಎಮ್ಮೆಗಳನ್ನ ಇನ್ನು ನೆಕ್ಸ್ಟ್ ಡೇಯಿಂದ ಕಟ್ಟಿದ್ದು. ಯಾಕಂದರೆ ನಮ್ಮ ಮನೆಯಲ್ಲಿ ಎಮ್ಮೆ ಇರೋದು, ಹಸು ಎಲ್ಲ ಇಲ್ಲ.
ಇವಾಗ ಕೊನೆಯಲ್ಲಿ ಮನೆ ಸುತ್ತನೂ ದಾರ ಕಟ್ಟಿಸ್ತಾರೆ ನೋಡಿ, ಅದನ್ನು ಜೋಯಿಸರು ಇವಾಗ ಕಟ್ಟಿಸ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಒಳಗಡೆ ಹೋಗಿ ನೈವೇದ್ಯ ಪೂಜೆ ಮಾಡಿ ಇನ್ನು ಎಲ್ರಿಗೂ ಆ ಪ್ರಸಾದ ಕೊಡೋದಷ್ಟೇ. ಇವಾಗ ನಮ್ಮ ಮನೆಯವರು ದಾರನ ಕಟ್ತಾ ಇದ್ದಾರೆ. ಒಂದು ರೌಂಡ್ ಮನೆ ಸುತ್ತ ಸುತ್ತನೂ ಕಟ್ಕೊಂಡು ಬಂದಿದ್ದಾರೆ. ಇವಾಗ ಕೊನೆಯಲ್ಲಿ ನಾವೇನು ನೈ ನೈವೇದ್ಯ ಮಾಡಿದ್ವಿ ಸಜ್ಜಿಗೆ, ಅದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಸಜ್ಜಿಗೆ ಜೊತೆಗೆ ಅವಲಕ್ಕಿ ಚರ್ಪು ಕೂಡ ಮಾಡಿದ್ದೀವಿ. ಇವಾಗ ಅದನ್ನೆಲ್ಲ ಇಟ್ಟು ಹಣ್ಣುಗಳನ್ನೆಲ್ಲ ಇಟ್ಟು ಮನೆಯವರೆಲ್ಲರೂ ಒಂದು ಸಲ ಪೂಜೆ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಕೊನೆಯದಾಗಿ ಮನೆಯವರೆಲ್ಲರೂ ಕೂಡ ಪೂಜೆನ ಮಾಡ್ತಾಯಿದ್ದೀವಿ.
ನಮ್ಮನೆಗೆ ಪೂಜೆ ಮಾಡಿಕೊಡೋದಕ್ಕೆ ಅಂತ ಬಂದಿದ್ದಂತಹ ಜೋಯಿಸರು ಒಂದು ಸ್ತೋತ್ರ ಹೇಳಿಸೋದಕ್ಕೆ ಹೇಳಿದ್ರು. ಪ್ರತಿ ಭಾನುವಾರ ಆದಿತ್ಯ ಹೃದಯಂ ಅಂತ ಸ್ತೋತ್ರ ಇದೆ, ಅದನ್ನು ಹೇಳಿಸೋದ್ರಿಂದ ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ತುಂಬ ಧೈರ್ಯವಾಗಿರ್ತೀವಿ. ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಅವ್ರಿಗೆ ತುಂಬ ಕಾನ್ಫಿಡೆನ್ಸ್ ಬರುತ್ತೆ. ಓದೋ ವಿಚಾರದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಮುಂದೆ ಬರ್ತಾರೆ ಅಂತ ಹೇಳಿದ್ರು. ಈವನ್ ಅವ್ರು ಮಾತ್ರ ಅಲ್ಲ, ನಾವು ಕೂಡ ಅದನ್ನು ಪ್ರತಿ ಭಾನುವಾರ ಆ ಸ್ತೋತ್ರನ ಹೇಳೋದ್ರಿಂದ ನಮಗೂ ಕೂಡ ಜೀವನದಲ್ಲಿ ಯಶಸ್ಸು ಕಾಣ್ಬೋದು, ತುಂಬ ಧೈರ್ಯವಾಗಿ ನಾವು ಇರ್ಬೋದು ಅಂತಲೂ ಕೂಡ ಹೇಳಿ ಹೋದರು.
ನಮ್ಮ ಮನೆಯವ್ರು ನನಗೆ ಕುಂಕುಮನ ಇಡುವಾಗ ನನ್ನ ಮಗಳು ನೋಡಿ ಹೆಂಗೆ ನೋಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಬಗ್ಬಿಟ್ಟು ನೋಡ್ತಿದ್ದಾಳೆ, ಇಟ್ಟರೆ ಕರೆಕ್ಟಾಗಿ ಇಲ್ವಾ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದೇನು ಅಂದರೆ ಇವಳಿಗೆ ತಾಯ್ತದ ಹುಚ್ಚು, ಕತ್ತಿಗೆ ತಾಯ್ತ ಕಟ್ಕೋಬೇಕು, ಕೈಗೆ ಏನು ಈ ಥರ ಕಂಕಣ ಎಲ್ಲ ಕಟ್ಟಬೇಕು, ಪೂಜೆ ಅಂದರೆ ಅವಳಿಗೆಲ್ಲ ಸಖತ್ ಇಷ್ಟ ದೇವ್ರ ಪೂಜೆ ಮಾಡೋದು ಅಂತ ಹೇಳಿ ಕೊನೆಗೂ ಅವಳು ಬಿಡದೆ ಕಂಕಣನ ಕಟ್ಟಿಸ್ಕೊಂಡು ಜೋಯಿಸ್ರ ಹತ್ರ ಕಂಕಣ ಮಾಡಿಸ್ಕೊಂಡು ಕಟ್ಟಿಸ್ಕೊಂಡ್ಲು. ಮೊದಲು ಬೆಳಗ್ಗೆ ಕಟ್ಟಿದ್ದು ಗಂಗೆ ಥರ ಅವ್ರಿಗೆ ಅಷ್ಟೇ, ಇವಾಗ ಕೊನೆಯಲ್ಲಿ ಅವಳು ಕೂಡ ಕಟ್ಟಿಸ್ಕೊಂಡ್ರು. ಇವತ್ತಿನ ಪೂಜೆ ಇಷ್ಟೇ ಸ್ನೇಹಿತರೆ. ಕೊನೆಯದಾಗಿ ಜೋಯಿಸ್ರಿಗೆ ಇವಾಗ ನಾವು ಫಲತಾಂಬೂಲನ ಕೊಡ್ತಾ ಇರೋದು. ಇದಿಷ್ಟೇ ಇವತ್ತಿನ ಪೂಜೆ. ವ್ಲಾಗ್ ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ.